ಮಾತೆರೆಗ್ಲ ನಮಸ್ಕಾರ. ಈ ಗೋಬಿ ಮಂಚೂರಿ ಮಲ್ಪುಗ ಪಂಡದು ಕಾಲಿಫ್ಲವರ್ ಕಟ್ ಮಲ್ತ್ ಗೆತ್ತೊಂದುಂಡು ಇತ್ತಿತ್ತು ಮಲ್ಲ. ಐಕ್ ಉಪ್ಪುಲ ಪಾಡ್ದು, ಉಪ್ಪುಡ್ದ ನೀರುಡ್ ಪಾಡ್ದು ಗೆತ್ತೆ. ಅವು ಯಾಪಲ ಉಪ್ಪು ನೀರುಡು ಪಾಡ್ದು ದೀವೊಡು ಬೆಚ್ಚ ಬೆಚ್ಚ ಪುಲ್ಪುದ ನೀರುಡು. ಇತ್ತೆ ಗೆತ್ತದ ಅರ್ಪರೆದಿತ್ತೆ. ಇತ್ತೆ ಅರ್ತದ ಆತುಂಡು. ಐಕ್ ಬೊಡಿತಿನ ಸಾಮಾನ್ಯ ಸ್ಪ್ರಿಂಗ್ ಆನಿಯನ್ ಉಂಡು. ಬೊಕ ಒಂದು ಕ್ಯಾಪ್ಸಿಕಮ್, ರಡ್ಡ್ ಕ್ಯಾಪ್ಸಿಕಮ್ ಉಂಡು ಕಿನ್ಯ ಕಿನ್ಯ. ಐಡ್ ಬೊಕ್ಕ ಒಂದು ಒಂದು ಕ್ಯಾರೆಟ್ ಪಾಡ್ದು, ರಡ್ಡ್ ಕ್ಯಾರೆಟ್ ಉಂಡು. ಬೊಕ್ಕ ಒಂದು ಅದ್ರಕ್ ಲಸುನ್ ಪೇಸ್ಟು, ಬೊಕ್ಕ ಒಂದು ಗೋಬಿ ಮಂಚೂರಿಯದ ಮಸಾಲೆ ಒಂದು. ಐಡ್ ಬೊಕ್ಕ ಒಂದು ಕೊತ್ತಂಬರಿ ಸೊಪ್ಪು. ಇತ್ತೆ ಮಿಕ್ಸ್ ಮಲ್ತದು ದೀಕ ಇತ್ತೆ ವರ ಒಂಜಿ 5 ನಿಮಿಷ ಮಿಕ್ಸ್ ಮಲ್ತ್ ದೀಕ. ಉಂದೆಟ್ ಇತ್ತೆ ಪೂರ ಮಸಾಲೆಲ್ಲ ಉಂಡು. ಎಕ್ಸ್ಟ್ರಾ ಮಸಾಲೆ ದಾಲ ಪಾಡೊಡೊಂದಿಜ್ಜಿ. ಕಾರ್ನ್ಫ್ಲವರ್, ಐಕ್ ಬೊಡಿತಿನ ಸಾಮಾನು ಪೂರ ನೆಟ್ಟುಂಡು. ಉಪ್ಪುದ ಅಂಶ ಉಂಡು ನೆಟ್ಟು. ಉಪ್ಪು ನಾನು ಎಕ್ಸ್ಟ್ರಾ ಪಾಡೊಡೊಂದಿಜ್ಜಿ. ಅಂಚೆ ಕಡಿಮೆ ಆಂಡ ಪೂರ ಮಿಕ್ಸ್ ಆನಾಗ ಒಂಜಿ ಚೂರು ಐಕ್ ಮಸಾಲ ತರಕಾರಿಗೆ ಪಾಂಡ ಸರಿ. ಹದೋಟು ಲೈಟ್ ವೆಯ್ಟ್ ಮಲ್ಪುನ, ಮಸ್ತ್ ಪಾಡೊಡೊಂದಿಜ್ಜಿ ನೆಕ್ಕ್. ಎಣ್ಣೆಲ್ಲ ದೀತುಂಡು. ಎಣ್ಣೆ ಅಂತ ಬೆಚ್ಚ ದೀತುಂಡು. ಇಂದೆತ ಒಂಜಿ 5 ನಿಮಿಷ ದೀತುಂಡು. ಪೂರ ಮಿಕ್ಸ್ ಮಲ್ತದ್ದು. ನಾನು ಐತೆ ಒಂಚೂರು ನೀರ್ಲ ಪಾಡಿಯೆ ನೆಕ್ಕ್, ಒಂಚೂರು ಡ್ರೈ ಡ್ರೈ ಇತ್ತುಂಡು. ಬೊಕ ನಮ್ಮ ಹಿಟ್ಟೆಲ್ಲ ಮಿಕ್ಸ್ ಮಲ್ತದ್ದು ಮುರ್ಕ ಮುರ್ಕದ್ಲ ಪಾಡೊಲಿ. ಯಾನ್ ಪೂರ ನೆಕ್ಕಿ ಪಾಡು ಮಿಕ್ಸ್ ಮಲ್ತೆ. ಒಂದು ಎಣ್ಣೆ ಬಿಚ್ಚಾಗ್ತುಂಡು. ನಾನು ಎಣ್ಣೆ ಬಿಡ್ಬೋದು. ಒಂದು ಎಡ್ಡೆ ಕಾಲಿಫ್ಲವರ್ ಸಿಕ್ಕುದುಂಡು. ಇಂಚಾದ್ ಮಲ್ಪರ್ಲ ಗಿಡ ಕಾಲಿಫ್ಲವರ್ ಎಡ್ಡೆ ಪುಜ್ಜಿ ವರ ವರ ಪುರಿ ಇಪ್ಪುಂಡು. ಐಟ್ ಮೀನು ಚೆನ್ನಾಗಿ ಸಿಕ್ಕುಂಡು.
ಸೆಕೆಂಡ್ ಟೈಮ್ ಪಾಡ್ಲೆ.
ಅಂತ ಫ್ರೈ ಆವೊಡು ಸ್ಲೋ ಸ್ಲೋ ಮಲ್ತ್ ದೀವೊಡು ಅಂತೆ. ಉಂದಿತ್ತೆ ಫ್ರೈ ಆಂಡ್ ಮಾತ್ರ ಅದು ಕಲರ್ ತೋಜೊಂದಿಜ್ಜಿ. ಮತ್ತೆ ಬೇಯ್ದು ಉಪ್ಪು ಮತ್ತು ಸರಿ ತಾಗದುಂಡು.
ಪೊಡಿ ಮಸ್ತ್ ಪಾಡ್ದು.
ಉಂದು ಮಸ್ತ್ ಪೊಡಿ ಪಾಡ್ದಿಜ್ಜಿ, ಒಂದು ಹದೋಟು ಪೊಡಿ ಪಾಡ್ದುಂಡು. ಅಂಚ ಅದು ಇತ್ತೆ ಒಂತೆ ಬೊಲ್ಚಿ ಕಲರ್ ಬೈದುಂಡು. ಮುರ್ಕ ಮುರ್ಕ ಪಂಡ ಒಂಜಿ ಲೈಕ್ ಆಪುಂಡು. ಇತ್ತೆ ಹದ ಹಿಟ್ಟು ನೆಕ್ಕ್ ಮಸ್ತ್ ಪಾಡ್ದಿಜ್ಜಿ, ಲೈಟ್ ಪಾಡ್ದಿನಿ. ಎಡ್ಡೆ ಎಡ್ಡೆ ಕಾಯಿ ಆಡುಂತೆ.
ಉಂದೆಲ್ಲ ಇತ್ತೆ ಆವೊಂದು ಬೈದಿನ. ಮಸ್ತ್ ಕಡಕ್ ಬೊಡ್ಚಂದು ಹದೋಟುಂಡು ನಸೆ ಆತುಂಡಿತ್ತೆ. ಮಸ್ತ್ ಕಡಕ್ ಮಲ್ಪುನು ಅಜ್ಜೆರೆಲ್ಲ ಆಪುಜಿ. ನಂಗೆ ಬೋಡಣ್ಣ ಮನ್ಪೊಲಿ ಕಡಕ್ ಒಂತೆ ಒಂದು ಹದ ಉಂದು. ಸಪ್ರೇಟ್ಗೆ ತಂದು ಮುರ್ಕ ಮುರ್ಕದ ಪಾಡ್ಲಿ ಕಾಲಿಫ್ಲವರ್. ಅದಕ್ಕೆ ಎಡ್ಡೆ ಕೋಟಿಂಗ್ ಉಪ್ಪುಂಡೈತು. ಒಂದೇ ಕಡಾಯಿಗೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಪಾಡುವೆ. ಸ್ಪ್ರಿಂಗ್ ಆನಿಯನ್ ಬೊಕ್ಕ ಆನಿಯನ್ ಮೂರು ಪಾಡುವೆ. ಒಂದು ಮಸ್ತ್ ಕಾಯರಿ ಹದೋಟು ಕಾಯಂಡ ಉಂಡು. ಕ್ಯಾಪ್ಸಿಕಮ್ ಮಾಡು ಐದು ಬೊಕ್ಕ ಒಂದು ಕ್ಯಾರೆಟ್ಲ ಪಾಡಿ. ಒಂದು ಸರಿ ಒಂದು ಬಾಡಾಡು. ಸರಿ ಬಾಡು ಬಾಡು ನಮ್ಗೆ ಒಂದು ಫ್ರೈ ಮಲ್ಪುಗ. ಒಂದು ಸರಿ ಒಂದು ಬಾಡಾಡು. ಸರಿ ಬಾಡು ಬಾಡು ನಮ್ಗೆ ಒಂದು ಫ್ರೈ ಮಲ್ಪುಗ. ಒಂದು ಗ್ರೀನ್ ಚಿಲ್ಲಿ ಸಾಸ್ ಒಂತೆ ಒಂತೆ ಅಂಚನೆ ಪಾಡ್ಬೇಕು. Soya sauce, red chilli sauce, tomato sauce, vinegar. Vinegar ಒಂಚೂರು ಟೇಸ್ಟ್ ಬರಲಿಕ್ಕೆ ತಕ್ಕನೆ ಪಾಡ್ತೀನಿ ಪೂರೆಲ್ಲ. ತಿನ್ನತ್ತೆ ರುಚಿ ತೂದು ಪಕ್ಕ ಉಂದೆನ್ ಪಾಡೋಡು. ಉಪ್ಪು ಕಡಿಮೆ ಇತ್ತು ಪಾಡೋಡು ಹಾಕೊಂಡು. ಈ ರೀತಿ ಪಾಡೋದಿಲ್ಲ. ಗಾವನ್ ಬರ್ತದೆ. ಇತ್ತೆ ಕೊತ್ತಂಬರಿ ಸೊಪ್ಪುಲ ಪಾಡ್ನೆಕ್ ಮತ್ತಂದು ಒಂದು ಎಡ್ಡೆ ಟೇಸ್ಟ್ ಒಂದು ಪರಿಮಳ ಬರೋದುಂಡು ಗೋಬಿ ಮಂಚೂರಿ. ಒಂದು ನಮ್ಮ ಸೋಯಾ ಸಾಸ್ ಒಂದು ಅಜಿನಮೊಟೊ ಅವು ಮತ್ತು ದಾಲ ಪಾಡ್ದಿದ್ವಿ, ಟೇಸ್ಟಿಂಗ್ ಪೌಡರ್ ಪಾಡ್ದಿದ್ವಿ. ನಮ್ಮ ಸಿಂಪಲ್ ಆದನ್ನು ಮಲ್ತು ಮಲ್ದಿತ್ತ ಇಂಚಾದ್ ಒಂದು ಎಡ್ಡೆ ಟೇಸ್ಟ್ ಆತನ ಒಂದಿತ್ತೆ.
ನಮ್ಮ ಜೋಕ್ಲೆದಾಗೆಲ್ಲ ಗೋಬಿ ಮಂಚೂರಿ ಮಲ್ಪಲೆ ಮಲ್ಪಲೆ ಪಣೊಂದಿತ್ತೆರ್. ಅಂಚ ಐನೆಟ್ ಹತ್ರ ಒಂತೆ ಮಲ್ತೀನಿ. ಆಂಡ ಒಂದು ಜೋಕ್ಲೆಗ್ ನಮ್ಮ ಐತೆ ಪಿದೈ ಪೋ ತಿನ್ಪಿನ ಹಿಡ್ದು ನಮ್ಮ ಇಲ್ಲಡ್ ಒಂತೆ ಅಂತೆ ಮಲ್ತುಂಡ ರುಚಿಗೆ ತಕ್ಕ ಜೋಕ್ಲೆಗ್ ಎಡ್ಡೆ, ಬಂಜಿಗ್ಲ ಎಡ್ಡೆ, ಟೇಸ್ಟ್ಗ್ಲ ಎಡ್ಡೆ, ಟೇಸ್ಟ್ ಕೊರ್ಪುಂಡು. ಅಂಚ ಐನೆಟ್ ನಿಕ್ಲೆ ಇಂಚನೆ ಮಲ್ಪಲೆ. ಇಷ್ಟ ಆಯಿನಂಡ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಲ್ಪಲೆ. Thank you.